Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾನು ಕಾಯಿ ವಡೆ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು Nishchita M S ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ video ಸ್ಟಾರ್ಟ್ ಮಾಡೋಣಂತ. ವಡಿ ಮಾಡೋಕೆ ಫಸ್ಟ್ ನಾವು ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣಂತ. ಅದಕ್ಕೆ ನಾನು ಮಿಕ್ಸಿ ಜಾರಿಗೆ ಅರ್ಧ ಬಟ್ಲದಷ್ಟು ಹಸಿ ಕೊಬ್ಬರಿ ಹಾಕಕತ್ತೀನಿ. ಇದನ್ನು ಹಸಿ ಕೊಬ್ಬರಿಲೇನ ಮಾಡಿರಿ. ಎರಡು ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ, ಒಂದು ಮೂರು ಒಣ ಮೆಣಸಿನ್ಕಾಯಿ ತೊಗೊಂಡೇನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ನೋಡಿರಿ ಅಷ್ಟು ನೀವು ಮೆಣಸಿನ್ಕಾಯಿನ ಹಾಕ್ಕೋಬೋದು. ಇದಾದಮೇಲೆ ಒಂದು ಚಮಚೆಯಷ್ಟು ನಾನು ಹವೀಸ್ ಕಾಳನ್ನು ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ಈಗ ಒಂದು ಅರ್ಧ ಚಮಚದಷ್ಟು ನಾನು ಜೀರಿಗೆನ ಹಾಕ್ಕೊಂಡು ಇದನ್ನು ನೀರು ಸೇರಿಸ್ಲಂಗೆ ಫೈನಾಗಿ ಮಿಕ್ಸಿ ಮಾಡ್ಕೊಂಡು ಬರೋಣಂತೆ. ನಾ ಇಲ್ಲೇ ಮಿಕ್ಸಿ ಮಾಡ್ಕೊಂಡು ಬಂದೆ ನೋಡ್ರಿ. ಈ ಥರ ಇದು ಪೌಡ್ರ್ ಪೌಡ್ರ್ ಆಗಿರಬೇಕು, ಒಂಚೂರು ನೀರು ಸೇರಿಸ್ಬಾರ್ದು. ಬರ್ರಿ ಈಗ ನೆಕ್ಸ್ಟ್ ನಾನು ಮಿಕ್ಸಿ ಮಾಡ್ಕೊಂಡಿರೋದನ್ನು ಒಂದು ಬುಟ್ಟಿಗೆ ತಕ್ಕೋತೀನಿ. ಅದಕ್ಕಿಂತ ಮುಂಚೆ ನೀವು ಮಿಕ್ಸಿ ಮಾಡ್ಕೊಂಡಿದ್ರದ ಕ್ವಾಂಟಿಟಿ ಎಷ್ಟು ಐತಿ ಅಂಥೇಳಿ ಮೆಜರ್ ಮಾಡ್ಕೋರಿ, ಮೆಜರ್ಮೆಂಟ್ ಮಾಡ್ಕೋರಿ. ಅಂದ್ರೆ ಅದು ಒಂದು ಕಪ್ ಇತ್ತಂದ್ರೆ ನಾವು ಎರಡು ಕಪ್ ಅಕ್ಕಿ ಹಿಟ್ಟನ್ನು ತೊಗೋಬೇಕು. ಸೊ ನೀವು ರುಬ್ಕೊಂಡಿರೋದು ಎಷ್ಟು ಇರ್ತೈತಲ್ಲ ಅದ್ರದ್ದು ಡಬಲ್ ಕ್ವಾಂಟಿಟಿ ನಾವು ಅಕ್ಕಿ ಹಿಟ್ಟನ್ನು ತೊಗೋಬೇಕು. ಇಲ್ಲೇ ನಾನು ರುಬ್ಕೊಂಡಿರೋದು ಒಂದು ಕಪ್ ಐತಿ. ಸೊ ಈಗ ನಾನು ಇದಕ್ಕೆ ಎರಡು ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೋತೇನಂತ. ಯಾವ ಕಪ್ಲೆ ನಾನು ಮೆಜರ್ ಮಾಡ್ಕೊಂಡಿದ್ದೆ ಅದ ಕಪ್ಲೆ ನಾನು ಇಲ್ಲೇ ಎರಡು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡೇನಿ. ಇದಾದಮೇಲೆ ನಾನು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊತೀನಿ. ನಾನು ಮಿಕ್ಸಿ ಮಾಡೋಕೆ ಉಪ್ಪು ಹಾಕ್ಕೊಂಡಿರಲಿಲ್ಲ, ಸೊ ಇಲ್ಲೇ ನಾನು ಉಪ್ಪು ಹಾಕ್ಕೊಳತ್ತೀನಿ. ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಮಟ್ಟ ಗ್ಯಾಸ್ ಮೇಲೆ ನಾನು ಒಂದು ಸೈಡ ನೀರನ್ನ ಕಾಯಿಸ್ಕೊಳಕ್ಕೆ ಇಟ್ಟೇನಿ. ಸ್ವಲ್ಪ ಸಣ್ಣದಾಗಿ ಹೆಚ್ಚಿದಂಥ ಕರಿಬೇವು ಹಾಕ್ಕೊಂಡೇನಿ ಮತ್ತು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡೇನಿ. ಇದನ್ನೆಲ್ಲ ಫಸ್ಟ್ ನಾವು ಡ್ರೈ ಮಿಕ್ಸ್ ಮಾಡೋಣಂತ. ಇದನ್ನು ನಾರ್ಮಲ್ ನೀರಲ್ಲೇ ಹಿಟ್ಟು ಕಲಿಸ್ಬಾರ್ದು, ಬಿಸಿ ನೀರಲ್ಲೇ ಕಲಿಸ್ಬೇಕು. ನೀರು ಹೀಟ್ ಎಷ್ಟಿರ್ಬೇಕಂತಂದ್ರೆ ನಾವು ಕೈ ಮುಟ್ಟಿ ಅದನ್ನು ಕಲಿಸ್ಬೇಕು, ಅಷ್ಟು ಬಿಸಿ ಇರಬೇಕು. ಭಾಳ ಸುಡ್ತಿರಬಾರ್ದು, ಭಾಳ ತಣ್ಣಗೂ ಇರಬಾರ್ದು. ಒಂದು ನಾರ್ಮಲ್ ಬಿಸಿ ನೀರೊಳಗೆ ಹಿಟ್ಟನ್ನು ಚಲೋತ್ನಂಗೆ ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೋಬೇಕು. ಸೊ ಇದು ಡ್ರೈ ಮಿಕ್ಸ್ ಆಗೈತಿ. ಈಗ ನಾನು ಇದಕ್ಕೆ ನೀರನ್ನು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋತೇನಂತ ನೋಡ್ರಿ. ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳೋಣಂತ. ಹಿಟ್ಟನ್ನು ಕಲಸ್ಕೊಂಡೇನಿ ನೋಡ್ರಿ. ಈಗ ನಾ ಇದನ್ನೊಂದು ಸ್ವಲ್ಪ ನಾದ್ಕೊಂಡು ಹದ ಬರೆಸ್ಕೊತೀನಿ. ನೆಕ್ಸ್ಟ್ ಇದಕ್ಕೆ ಸಣ್ಣ ಸಣ್ಣದಾಗಿ ಉಂಡಿನ ಕಟ್ ಮಾಡಿ ಇಟ್ಕೊಳ್ಳೋಣಂತ. ಅದು ವಡಿ ಏನಲ್ಲ ಎಷ್ಟು ಸಣ್ಣ ಮಾಡ್ತಿಲ್ಲ ಅಷ್ಟು ಚಲೋ ಆಗ್ತೈತಿ. ಸೊ ಹಂಗಾಗಿ ನಾನಿಲ್ಲೇ ಒಂದು ಸಣ್ಣ ಲಿಂಬೆ ಹಣ್ಣಿನ ಗಾತ್ರದಷ್ಟು ನಾ ಇಲ್ಲೇ ಉಳ್ಳಿಗಳನ್ನ ಮಾಡಿ ಇಟ್ಕೊಳತ್ತೀನಿ. ಒಂದು ಸೈಡ್ ಉಳ್ಳಿ ಮಾಡ್ಕೊಳತ್ತೀನಿ, ಇನ್ನೊಂದು ಸೈಡ ಎಣ್ಣಿನ ಕಾಯಿಸ್ಕೊಳಕ್ಕೆ ಇಟ್ಟೇನಿ. ಬರ್ರಿ ಎಲ್ಲ ಉಳ್ಳಿನೂ ಮಾಡ್ಕೊಂಡು ಆಮೇಲೆ ವಡಿ ತಟ್ಕೊಂಡು ಕರಿಯೋಣಂತ.
ವಡಿ ಲಟ್ಟಿಸ್ಕೊಳಕ್ಕೆ ನಾವು ಒಂದು ಕಾಟನ್ ಬಟ್ಟೆನ ಹಸಿ ಮಾಡ್ಕೊಂಡು ಅದ್ರೊಳಗೆ ಹಿಟ್ಟು ಇಟ್ಕೊಂಡು ಮ್ಯಾಲೆ ಮತ್ತು ಕಾಟನ್ ಬಟ್ಟೆ ಹಾಕ್ಕೊಂಡು ಇದನ್ನು ಫಸ್ಟು ಪ್ರೆಸ್ ಮಾಡಿ ಆಮೇಲೆ ಚಲೋತ್ನಂಗೆ ಇದನ್ನು ಲಟ್ಟನ್ಗಿಲೆ ಲಟ್ಸುನಂತ. ವಡಿ ಸ್ವಲ್ಪ ಸ್ವಲ್ಪ ದಪ್ಪಾಗೇನ ಲಟ್ಟಿಸ್ಕೊರಿ, ಅಂದ್ರೆ ಉಬ್ಬಿ ಚಲೋತ್ನಂಗೆ ಬರ್ತಾವೆ. ಇದನ್ನು ಟ್ರಿಪ್ ಅದು ಹೋಗುವಾಗ ಮಾಡಿದ್ರೆ ಮಾ ಟ್ರಾವ್ಲಿಂಗ್ನಾಗ ತಿನ್ನಕ್ಕೆ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ ನೋಡ್ರಿ. ಯಾಕಂದ್ರೆ ಎರಡು ದಿನ ಮೂರು ದಿನ ಇಟ್ಕೊಂಡು ತಿಂದ್ರೂ ಕೆಡಂಗಿಲ್ಲ ಒಂಚೂರು, ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಬರ್ತಾವೆ. ಸೊ ನೋಡ್ರಿ, ಇಲ್ಲೇ ವಡಿ ರೆಡಿ ಆಗ್ಯಾವು, ಎಣ್ಣೆನೂ ಕಾದೈತಿ. ಇವನ್ನ ಡೀಪ್ ಫ್ರೈ ಮಾಡಿ ತಕ್ಕೊಳ್ಳೋಣಂತ ಬರ್ರಿ. ಎಣ್ಣೆ ಚಲೋ ಕಾದೈತಿ ನೋಡ್ರಿ. ಈಗ ನಾ ಇದ್ರೊಳಗೆ ವಡಿನ ಬಿಟ್ಕೊಳತ್ತೀನಿ. ಬಿಟ್ಕೊಂಡ್ಮೇಲೆ ಒಂದು ಸ್ವಲ್ಪ ಅದ್ರ ಮೇಲೆ ಎಣ್ಣೆನ ಹಾಕ್ಕೊಂತ ಇರ್ರಿ, ಅಂದ್ರೆ ಉಬ್ಬಿ ಬರ್ತಾವು ವಡಿ. ಬಿಟ್ಟಾಗ ಫ್ಲೇಮು ಹೈ ಇರಲಿ, ಆಮೇಲೆ ಮೀಡಿಯಮ್ ಮಾಡಿಕೊಂಡು ಗೋಲ್ಡನ್ ಬ್ರೌನ್ ಆಗೋ ಮಟ್ಟ ಡೀಪ್ ಫ್ರೈಯ ಮಾಡೋಣಂತ. ಈಸಿ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗ್ತಾವೆ ನೋಡ್ರಿ. ಎರಡು ಮೂರು ದಿನ ಡಬ್ಬಿ ಒಳಗೆ ಏರ್ ಟೈಟ್ ಕಂಟೈನರ್ನಾಗ ಹಾಕಿ ಇಟ್ಕೊಂಡ್ರಿ ಅಂದ್ರೆ ಕೆಡಂಗಿಲ್ಲ, ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟಾಗಿ ಬರ್ತಾವೆ. ಇವನ್ನ ಹಂಗನೂ ತಿನ್ಬೋದು ಅಥವಾ ಚಟ್ನಿ ಮೊಸರು ಜೊತೆನೂ ನೀವು ಸರ್ವ್ ಮಾಡ್ಬೋದು. ಸೊ ನೋಡ್ರಿ, ಇಲ್ಲೇ ವಡಿ ಎಷ್ಟು ಮಸ್ತ್ ಉಬ್ಬಿ ಬಂದೈತಿ, ಕಲರು ಕೂಡ ಅಷ್ಟ ಮಸ್ತ್ ಆಗೈತಿ. ಕರಿಯುವಾಗನ ಅದರ ಸ್ಮೆಲ್ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಬರತೈತಿ ನೋಡ್ರಿ. ಸೊ ಬರ್ರಿ, ವಡಿ ರೆಡಿ ಆಗೈತಿ. ಇದೇ ಥರ ನಾ ಇನ್ನೊಂದಿಷ್ಟು ವಡಿಗಳನ್ನ ಕರ್ಕೊಂಡು ನಿಮಗೆ ಸಿಗ್ತೇನಂತ. ನಾನು ಮಾಡಿದಂಥ ಕಾಯಿ ವಡಿ ರೆಡಿ ಆಗ್ಯಾವ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತೇಳಿ ನಂಗೆ ಕಮೆಂಟ್ಸ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.